ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಆ ಓಯ್ ಎನಿಮಿ ಹಾಕದ.
ಲಾ ಅಣ್ಣ ಬೇಗ ಬರಲಿ, ನಾಕಾಗಿದ್ದೀನಿ, ಬೇಗ ಬರೋ.
ಏ ಬರ್ತಾ ಇದೀನಿ ಬರ್ತಾ ಇದೀನಿ ಚಿನ್ನ, ಬಂದೆ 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 ಬಂದೆ.
ಲೋ ಅಣ್ಣ, ಏನಲ್ಲಿ ನಿದ್ದೆ ಮಾಡ್ತಿದ್ಯಾ? ನಾನು ಅಲ್ಲಿ ಸತ್ತೆ ಹೋದೆ, ಹೋಗು ಏನನ್ನ ಮಾಡ್ಕೋ.
ಲೇ ನಿನಗೆ ಅದಕ್ಕೆ ನನ್ನ ಅಣ್ಣ ಅನ್ನೋದು, ನಿನ್ನ ತಮ್ಮ ಅನ್ನೋದು. ನೀ ಸತ್ರು ಮತ್ ಮತ್ತಿ ಕಣೋ, ನಾವು ಅಡ್ವಾಂಟೇಜ್ ಗೆದ್ದಿದ್ದಲ್ವಾ? ಓಪಿ ಯಾರೋ ಸ್ಕ್ವಾಡ್ ಅಟ್ಯಾಕ್ ಮಾಡ್ಬಿಡ್ರಿ ಇವತ್ತು ಕಣೋ. ಏನೇನೋ ಮಾಡ್ಬೋದು. ಓಕೆ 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 ಇರ್ಲಿ ಪರವಾಗಿಲ್ಲ, ಏನೋ ಆಯ್ತು. ಫುಲ್ಲು ಸ್ಕ್ವಾಡ್ ಅಟ್ಯಾಕ್ ಮಾಡ್ಬಿಡ್ರಿ ಗೈಸ್, ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ. ಇವ್ನು ಏನೇನೋ ಮಾಡ್ತಾವನೆ, ಇವ್ನು ಬರ್ ಬಂದ ಬರ್ತಾವನೆ ಅನ್ಸುತ್ತೆ. ಓಪಿ ಫಸ್ಟ್ ಇವನನ್ನ ಕ್ಲಿಯರ್ ಮಾಡ್ಕೋಬೇಕು, ಯಾಕೆ ಅಂತಂದ್ರೆ ಇಲ್ಲಿ ಇಬ್ರು ಇದಾರೆ, ಹೆಂಗ್ ಕ್ಲಿಯರ್ ಮಾಡೋದಂತ ಗೊತ್ತಾಗ್ತಿಲ್ಲ. ಸ್ಕ್ವಾಡ್ ಅಟ್ಯಾಕ್ ಮಾಡಿತ್ತು, ಓಪಿ ಬಾಡಿ ಡೌನ್ ಆದ ಅನ್ಕೊಂಡೆ, ಇಲ್ಲ ಇಪ್ಪತ್ತು ಇಪ್ಪತ್ತು ಬಿತ್ತು. ಹಲೋ ಗೈಸ್, ಎಲ್ಲರಿಗೂ
ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಸ್ವಾಗತ ಹೊಸ ವಿಡಿಯೋಗೆ ಭರತ್ ಗೇಮರ್ ಕಡೆಯಿಂದ.
ನಮಸ್ಕಾರ ಕರ್ನಾಟಕ.
ಏನು ಬ್ರದರ್, ಚೆನ್ನಾಗಿದೆ? ಯಾಕೋ ಡಲ್ ಆಗಿದೆಯಾ?
ಇವತ್ತು ನಾವು ಆಡ್ತಿದ್ದೀವಿ duo versus squad ranked match. ಹಂಗಂದ್ರೆ ನನ್ನ ಮುಂದೆ ನಾಲ್ಕು ಜನ ಎನಿಮಿ ಇರ್ತಾರೆ. ಅವ್ರೇನಾರು ಒಟ್ಟಿಗೆ ರಶ್ ಮಾಡಿದ್ರೆ ನಮ್ಮಿಬ್ರು ಕತೆ ಮುಗೀತು. ಅವ್ರೇನಾರು ಒಬ್ಬೊಬ್ರೆ ಬಂದ್ರೆ ಹೊಡೆಗೆ ಟ್ರೈ ಮಾಡೋಣ. ಇವತ್ತ ಮತ್ತೆ ನಮ್ಮ ತಮ್ಮನ ಜೊತೆ ಫ್ರೀ ಫೈರ್ ಆಡ್ತಿದ್ದೀವಿ. ಇಷ್ಟು ದಿವಸ ತನಕ ಯಾಕೆ ವಿಡಿಯೋ ಹಾಕೋಕ್ಕಾಗ್ಲಿಲ್ಲ ಅಂತಂದ್ರೆ ಒಂದ್ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ವಿಡಿಯೋ ಹಾಕೋಕ್ಕಾಗ್ಲಿಲ್ಲ. ಇನ್ ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋ ಬರ್ತವೆ. ಲೌಡಕ್ಕೆ ಬಾಲು.
ನನ್ನ ಹೆಸರು ಸುಪ್ರೀತ್ ಅಂತ, ಭರತ್ ಅವರ ತಮ್ಮ.
ನಮ್ಮ ಮಿಸ್ ಏನೇ ಹೇಳಿದ್ರು ನಾನು ಹೇಳ್ತೀನಿ ಎಸ್ ಎಸ್. ನನ್ನ ತಮ್ಮನ ಹೆಸರು ಸುಪ್ರೀತ್ ಸಿ ಎಸ್.
ಈ ಗೇಮು ಫುಲ್ ಫನ್ ಆಗಿರುತ್ತೆ, ಎಲ್ಲರೂ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮುಂದಕ್ಕೆ ನೋಡಿ. ಸ್ಟಾರ್ಟ್ ಮಾಡು.
ಅಂತೂ ಇಂತೂ ಗೇಮು ಸ್ಟಾರ್ಟ್ ಆಗಾಯ್ತು. ಇಲ್ಲಿ ಬರ್ಮೋಡಾ ಮ್ಯಾಪ್ ಬಂದಿದೆ.
ಲೋ ಮಿಲ್ಲಲ್ಲಿ ಇಳ್ಸೋ, ಮಿಲ್ಲಲ್ಲೇ ಇಳಿಸ್ಬಿಡು, ಬೇರೆ ಕಡೆ ಎಲ್ಲೂ ಇಳಿಸ್ಬೇಡ.
ಓ ಮಿಲ್ಲಲ್ಲ, ಏ ಇದು ನೆಟ್ವರ್ಕ್ ನೆಟ್ವರ್ಕ್ ತಡಿ ತಡಿ ಇಳಿಸಿ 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 ಇಳಿಸ್ತಿ. ಲೇ ಮಿಲ್ಲೆಲ್ಲ ಬಂದಿದ್ದೆ ಲೇ. ಏ ಏನ ನೀನು ಪೀಕಿಗೆ ಹೋಗ್ತಾ ಇದ್ದೀ, ಬಾ ಪೀಕಲ್ ಪೀಕಲ್ ಬಾ.
ಥೋ, ನಾನು ನೋಡ್ಲಿಲ್ಲ ಕಣಲೇ, ಬೇಜಾರು ಮಾಡ್ಕೊಂಬಿಡ.
ಬೇಜಾರೇನಿಲ್ಲ, ಇಲ್ಲಿ ಪೀಕಿಗೆ ಹೋಗ್ತಾ ಇಲ್ಲ ಅನ್ಸುತ್ತೆ. ನಮ್ಮ ತವ್ರ ಮನೆಗೆ ಇಳಿಬೇಕಾಗಿತ್ತು, ಇಲ್ಲೆಲ್ಲ ಇಳಿತಾ ಇದ್ದೀನಿ. ಇನ್ನೇನು ನಮ್ಮ ತವ್ರ ಮನೆ ಹತ್ತತ್ರ ಐತೆ, ಒಂದು ಎರಡು ಕಿಲೋಮೀಟರ್ ನಮ್ಮ ತವ್ರ ಮನೆ ಐತೆ. ಬೇಗ ಓಡ್ ಬಂದ್ಬಿಡು.
ನನ್ನ ಎರಡು ಕಾಲುಗಳು ಕೈ ಕೊಟ್ಟು ಎರಡು ವರ್ಷ ಆಯ್ತು, ಎದ್ದು ಓಡಾಡೋಕ್ಕಾಗ್ತಿಲ್ಲ. ಸ್ಪೈನಲ್ ಕಾರ್ಡ್ ಫೇಲ್ಯೂರ್ ಆಗಿ ಕಾಲ್ಗಳು ಶಕ್ತಿ ಕಳ್ಕೊಂಡಿವೆ.
ಎರಡು ಕಿಲೋಮೀಟ್ರ್ ಹೋದ್ರೆ ನಮ್ಮ ತವ್ರ ಮನೆ ಸಿಗುತ್ತೆ. ಬೇಗ ಬಾ ಬೇಗ ಬಾ.
ಬರ್ತಾ ಇದ್ದೀನಿ, ಬರ್ತಾ ನಡಿ ನಡಿ ನಡಿ, ನಾನು ಬರ್ತಾ ಇದ್ದೀನಿ. ಹೋಗಿ ಎಲ್ಲಾರನ್ನೂ ಕೆಚ್ಚಾಕ್ಬಿಡೋಣ.
ಕೆಚ್ಚಾಕದಿರ್ಲಿ, ಮೊದಲು ಗನ್ನು ಲೂಟ್ ಮಾಡು, ಆಮೇಲೆ ಬೇಕಿದ್ರೆ ನೀನು ಕೆಚ್ಚಿತೀಯೋ ಪಚ್ತೀಯೋ ನನಗೆ ಗೊತ್ತಿಲ್ಲ.
ಏನಾರ ಮಾಡ್ಕ. ನನಗೆ ಇಳಿತಿದ್ದಂಗೆ ಏಕೆ ಸಿಕ್ಕಿದೆ. ಇನ್ನು ಲಾಂಗ್ ರೇಂಜಿಗೆ ಗನ್ ಸಿಕ್ಕೈತೆ, ಶಾರ್ಟ್ ರೇಂಜಿಗೆ ಸಿಗ್ಬೇಕು. ಇಲ್ಲಿ ನೋಡೋದೆ ದಬ್ರದಲ್ಲೇ ಥರ ಎಲ್ಲೆಲ್ಲ ಓಡ್ತಾ ಇದೀನಿ. ಇಲ್ಲಿ ಪಕ್ಕದಲ್ಲೊಬ್ಬ ಎನಿಮಿ ಬಂದ, ಹೆಡ್ ಶಾಟ್ ಹೊಡಿಯೋಣ ಅನ್ಕಂಡೆ, ನೋಡಿದ್ರೆ ಲ್ಯಾಗ್ ಆಗ್ತಾ ಐತೆ, ನೆಟ್ವರ್ಕ್ ಇಶ್ಯೂ ಆಗ್ತಾ ಐತೆ, ಏನಾಗುತ್ತೋ ಗೊತ್ತಿಲ್ಲ. ಬಾಡಿ ಶಾಟಲ್ಲೇ ಕ್ಲಿಯರ್ ಮಾಡ್ತೀನಿ ಅನ್ಸುತ್ತೆ ನಂಗೆ ಯಾಕೋ. ಫುಲ್ ಡ್ಯಾಮೇಜ್ ಕೊಟ್ಟಿದ್ದಾನೆ. ಏನೇ ಪಿಂಗ್ ಬೇರೆ ಫುಲ್ ಆಗಿದೆ. ಇವನು ಯಾವ್ದೋ ಎಂತದ ಇಟ್ಟಾನೆ. ಅಯ್ಯೋ, ಇವನಿಗೆ ಹೊಡೆದ್ರೆ ಇನ್ನೊಂದು ಯಾವ್ದೋ ಮಿಷಿನ್ ಗನ್ ನನಗೆ ಹೊಡಿತಿದ್ದಲ್ಲ ಗುರು. ಏ ಮಿಷಿನ್ ಗನ್ಗೆ ಹೊಡೆದಾಕ್ತೆ.
ಈ ಮ್ಯಾಚ್ ಮಾಡಿದೆ ಮೊದಲನೇ ಕಿಲ್ಲು, ಈ ಮ್ಯಾಚ್ ನೀನೇ ಗೆಲ್ಲು. ಬಾ.
ಏ, ನಂದು ಇಲ್ಲೇ ಲೂಟ್ ಸಿಕ್ಕೈತೆ, ಫಸ್ಟು ಲೂಟ್ ಮಾಡ್ಕೊಂಡು ನಾನು ಬರ್ತೀನಿ ತಡಿ.
ಓಕೆ ಓಕೆ, ಬಾ ಬಾ, ಬೇಗ ಬಾ.
ಇದು ನಮಗೆ ಲಾಂಗ್ ರೇಂಜಿಗೆ ಇದೆಂಥದ ಗನ್ನು ಮರ್ತೋತು. ಶಾರ್ಟ್ ರೇಂಜಿಗೆ ಥಾಮ್ಸನ್ ಸಿಕ್ಕಿದೆ. ಒಂದ್ ಸ್ವಲ್ಪ ಗನ್ಗಳು ನೇಮ್ಗಳು ಮಿಸ್ಟೇಕ್ ಮಾಡ್ತಿರ್ತೀನಿ, ಅದನ್ನು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಇನ್ನು ಪ್ಯಾರಾಫಿಲರ್ ಪ್ಯಾರಾಫಿಲರ್
ಲೇ ಅದೇನಲ್ಲೇ, ಅದ ಹೆಸರು ಪ್ಯಾರಾಫಿಲ್ ಕಣಲೆ, ಹೇಳಕ್ ಬರಲ್ಲ ಏನಿಲ್ಲ.
ಏ ನಂಗೂ ಗೊತ್ತು ಕಣಲಿ, ಏನೋ ಮರ್ತೋಯ್ತು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಇರ್ಲಿ ಗೈಸ್, ಇಲ್ಲ ಬರಬ ದಬ್ರದಿಲ್ಲ ಬಂದ ಒಪ್ಪಿ ಬಾಡಿ ಶಾಟ್ ಬಿತ್ತು. ಇಲ್ಲಿ ಒಳಿಕೋಬಿಟ್ನ ಇಲ್ಲ, ಇದೇನು ದೇವ್ರ ಥರ ಪ್ರತ್ಯಕ್ಷ ಆಗ್ಬಿಟ್ಟ. ಏನೋ ಮಗ ಎಲ್ಲೆಲ್ಲ ಬರ್ತೀಯ, ಏನೇನೋ ಬಂದ್ಬಿಟ್ಟು. ಓಪಿ ಬಾಡಿ ಶಾಟಲ್ಲಿ ಆದ ನಾಲ್ಕು. ನೀವು ವಿಡಿಯೋಗೆ ಹಾಕಿ ಲೈಕು. ಇಷ್ಟ ತನಕ ವಿಡಿಯೋ ನೋಡಿದ್ಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕ್ತಾ ಇರ್ತೀನಿ. ಇಲ್ಲಿ ನಮ್ಮ ತವ್ರ ಮನೇಲಿ ಒಡೆದಾಯ್ತು. ಇಲ್ಲಿ ಯಾರೋ ಕೊಯ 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 ಅಂತ ಕೂಗಾಡ್ತವ್ರೆ ಅಂತ ಬಂದೆ. ಒಪ್ಪಿ ಬಾಡಿ ಶಾಟ್ ಆ ನಾಲ್ಕಾಗ್ತಾನೆ ಅನ್ಸುತ್ತೆ. ಈ ನಮ್ಮ ತಮ್ಮ ನಾಲ್ಕಾಗೋಗ್ಬಿಟ್ಟ. ಅವ್ನು ನಾಲ್ಕಾಗ್ತಾನೆ ಅಂದರೆ ಅವ್ನು ನಾನು ನಮ್ಮ ತಮ್ಮ ನಾಲ್ಕಾಕಿಗಾದ್ರು ವಿಡಿಯೋನ್ಗ ಲೈಕ್ ಮಾಡಿ.
ಲೋ ಬೇಗ ಬಾರಲ್ಲಿ, ರಿವೈ ಕೊಡಲಿ. ಅವನು ನಾನು ಬಾಡಿ ಶಾಟಲ್ಲಿ ಮಲ್ಗಿಸೋಣ ಅಂದ್ರೆ ನೀನ್ ಬೇರೆ ಮಲ್ಗಿಸ್ಬಿಟ್ಟಲ್ಲ, ಯಾಕಲ್ಲ?
ಏ ನಾನು ಎಷ್ಟೊಂದು ಡ್ಯಾಮೇಜ್ ಕೊಟ್ಟಿದ್ದೆ ಗೊತ್ತಾ? ರಿವೈ ಕೊಟ್ಟಾಯ್ತೆ ತಾನೆ, ಲೂಟ್ ಮಾಡ್ಕೊಂಡು ಹೋಗು. ಒಪ್ಪಿ ಎ ವಿ ಜಿ ಸಿಕ್ತು. ಫಸ್ಟ್ ಈಲಾಗು. ಇಲ್ಲಿ ಯಾರೋ ಎನಿಮಿ ಇದ್ದಾರೆ ಅನ್ಸುತ್ತೆ ನಂಗೆ ಗೊತ್ತಿರಂಗೆ. ಫಸ್ಟ್ ಇಲ್ಲಿ ಕಾಯಿನ್ ಕಲೆಕ್ಟ್ ಮಾಡ್ಕೊಳ್ಳೋಣ. ಎನಿಮಿ ಇಲ್ಲ ಅಂದ್ರೆ ಇಷ್ಟ್ಲಿಸ್ಟ್ ತಗೊಂಡಾರು ಹೊಡಿಬೇಕು ಕಣಲ್ಲಿ, ಕಿಲ್ ಮಾಡ್ಕೋಬೇಕು ಬಿಗ್ಗಿಯಾಗಿ. ಇಲ್ಲಿ ಎಂ ಪಿ ಫೋರ್ಟಿ ಇತ್ತು ಗೈಸ್, ನೋಡ್ಲಿಲ್ಲ ನಾನು. ನೋಡಿದ್ರೆ ಮಾತ್ರ ಪಕ್ಕಾ ತಣಿವೆ. ಥಾಮ್ಸನ್ ಇತ್ತಲ್ಲ ಅಂತ ಸುಮ್ಮನಾದೆ. ಹಿಂಗೆ ಮುಂದೆ ಹೋಗ್ತಾ ಇದ್ದೆ, ಹೋಗ್ತಾ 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 ಸಿಕ್ತ ಎನಿಮಿ. ಓಪಿ ಹೆಡ್ ಶಾಟ್ ನಾಕಾಗ್ತಾನೆ. ಸೋನಿಯಾ ಬಂದಿದ್ದಾಳೆ. ಅಯ್ಯೋ ಇನ್ನೊಬ್ಬ ಇನ್ನೊಬ್ಬ ಬಂದ. O P head shot super guys. ಇದು ಮಾತ್ರ ಸೂಪರ್ ಆಗಿ ಇಬ್ರನ್ನು ಸೈಕ ಹೊಡೆದ
ಮೀಟರ್ ಬೇಕು, ಮೀಟರ್ ಮೀಟರ್.
ಮಾತ್ರ. ನಾನು ಆಟದಲ್ಲೇ ಆಟದಲ್ಲೇ ಇದೇ ಸೂಪರ್ ಅಂತ ಅನ್ಬೋದು. ಇಲ್ಲೇ ಎಂ ಪಿ ಫೋರ್ಟಿ ಸಿಕ್ತು. O P M P forty ಸಿಕ್ಕ ಮೇಲೆ ನಮ್ಮದೇ ಮ್ಯಾಚು ಅಂತ ಬರ್ಕೊಂಡು ಇಟ್ಕೊಂಬಿಡೋದೆ.
ಲೋ ಫಸ್ಟ್ ಎನಿಮಿ ಹೊಡಿ ಬರಲಿ, ಆಮೇಲೆ ಬರ್ಕೊಂಡ್ ಇಕ್ಕಣಿವಿ ಅಂತೇಳಿ ಅದೇನ್ ಬಿಲ್ಡಪ್ ಕೊಡೋದಿಲ್ಲ, ಬೇಗ ಬಾರೋ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಲೇ ಬಿಲ್ಡಪ್ ಅಂತ ಹೇಳಂಗಿಲ್ಲ ಕಣಲ್ಲಿ, ಇಲ್ಲಿ ಯಾರು ಬಿಲ್ಡಪ್ ಕೊಡಲ್ಲ ಕಣೋ, ಅವ್ರಿಗೆ ಅವರೇ ಬಿಲ್ಡಪ್ ಕೊಡ್ತಾರೆ ಕಣಲ್ಲಿ. ಇಲ್ಲ ಇಲ್ಲ, ಹೊಡೆದ ಕಣ ಹೊಡೆದ ಕಣ, ಬಾರ ಬಾರ.
ಲೋ, ನಮ್ಮ ಅಣ್ಣಂಗೆ ಯಾರು ಇಲ್ಲ ಅನ್ಕೊಂಬಿಡ ಕಣಲ್ಲಿ, ನಾನಿದ್ದೀನಿ.
Thank you thank you ಚಿನ್ನ. ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ, ನಾನು ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ. ಓಕೆ,
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮಣ್ಣ ಕೈ ಗೂಸ ತಿಂದ್ರೆ ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲ್ಲೇ.
ನಮ್ಮ ಚಿನ್ನ ರಿವೈ ಕೊಟ್ಟಾಯ್ತು. ಈಗ ಇನ್ನು ಯಾರು ಹೊಡಿತಾರೋ ಗೊತ್ತಿಲ್ಲ.
ನಾನಿದ್ದೀನಿ ಅಣ್ಣ, ನಾನಿದ್ದೀನಿ, ಟೆನ್ಷನ್ ಮಾಡ್ಕೊಂಬಿಡ ನೀನು.
ಓಕೆ ಓಕೆ, ನೀನಿದ್ಯಾ ಅನ್ನೋದೇ ಬೆಂಬಲ. ನನ್ನ ಫೋನ್ ಬೇರೆ ಲ್ಯಾಗ್ ಹೊಡಿದಿದೆ ಚಿನ್ನ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಯಾರೋ ನನ್ನ ಮಗ ಫೋನ್ ಮಾಡ್ತಾವನೆ, ಅದು ಕ್ಲೀನಾಗಿ ಬರ್ತಾ ಇಲ್ಲ. ಇರಲಿ, ಅದನ್ನ ಡೋಂಟ್ ಡಿಸ್ಟರ್ಬ್ ಹಾಕಿ ಹಂಗಾರು ಬರ್ತಾ ಐತೆ, ಇದು ಎಂಥದೋ ಗೊತ್ತಾಯಿಲ್ಲ. ಇರಲಿ, ಇದೆಂಥದ್ದು ಎಂ ಪಿ ಫಾರ್ಟಿ ಐತೆ, ಎ ಯು ಜಿ ಇದೆ. ಇಲ್ಲಿ ಇಟ್ಲೀಸ್ಟ್ ಒಂದು ಎತ್ತಾಕೊಂಬಿಡೋಣ. ಇನ್ನು ಎಲ್ಲೂ ಕಿಲ್ಲಿದೆ, ಕಿಲ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ನಾಲ್ಕು ಕಿಲ್ ಆಗೋ ಇದೆ. ನಿಂದ ಎಷ್ಟಾಯ್ತು ಚಿನ್ನ ಕಿಲ್ಲು?
ಸೇಮ್ ಸೇಮ್ ಅಣ್ಣ, ನಂದು ನಾಲ್ಕೇ ಆಗಿರೋದು. ಆಡ್ಸ್ ಆಡ್ಸ್.
ಓಕೆ ಓಕೆ ಓಕೆ, ಇಲ್ಲಿ ಇಟ್ಲೀಸ್ಟ್ ಆಡಿನಿ ಬಾ, ಇಲ್ಲಿ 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 ಬಾ, ಇಲ್ಲಿ ಇಲ್ಲಿ ಬಾ, ಹೊಡೆಯೋಣ. ಇಲ್ಲಿ ಒಬ್ಬ ಯಾರೋ ಇದ್ದಾನೆ, ಎನಿಮಿ ಎನಿಮಿ ಬಾ ಬೇಗ.
ನಡಿ ನಡಿ ನಡಿ, ಬೇಗ ಬಾ.
ಹಾಂ ಸರಿ ಬಾ, ಇಲ್ಲಿ ಈತ ಬಾ, ಇದ ಬಾ. ಒಂದು ಒಪ್ಪಿ ಬಾಡಿ ಶಾಟ್ ಬಿತ್ತು. ಅಯ್ಯೋ, ಲೇ ಲೇ ಲೇ, ಆಕಾಶ ಹೋಗ್ತಿತ್ತಲ್ಲ ಎಮ್ಮು, ಯಾಕೋ ವರ್ಕ್ ಆಗ್ತಿಲ್ಲ. ಓಕೆ ಓಕೆ ಓಕೆ, ಲೇ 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 ಲೇ, ಈ ಟೈಮಲ್ಲಿ ಯಾಕೆ ಹೊಡಿಬೇಡ ಕಣಲ್ಲಿ. ಒಂದು ಹೆಡ್ ಶಾಟ್ ಬಿದ್ದಿತ್ತೋ ಅವನ ಅಜ್ಜಿ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಏ ನೀನೇ ಕ್ಲಿಯರ್ ಮಾಡ್ಕೊಂಬಿಡು, ನೀನೇ ಕ್ಲಿಯರ್ ಮಾಡ್ಕೊಂಬಿಡು ಅವನ್ನ.
ಸರಿ ಸರಿ ಸರಿ, ಬೇಗ ಬಾ ಬೇಗ ಬಾ.
ಸರಿ ಸರಿ, ಅವ್ನು ಕ್ಲಿಯರ್ ಮಾಡ್ಕೊಂಡೆ. ಇನ್ನೊಬ್ಬ ಒಬ್ರದೇ ಸಿಕ್ಕ, ಓಪಿ ಹೆಡ್ ಶಾಟ್ ಡೌನು, ಸಖತ್ತಾಗಿ ಡೌನ್ ಆದ. ಫಸ್ಟ್ ಕಿಲ್ ಎತ್ ಬಿಡ್ಬೇಕು. ಕಿಲ್ ಇನ್ನೊಬ್ಬ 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 ಹೊಡ್ದ, ಇನ್ನೊಬ್ಬ ಹೊಡ್ದ, ಅಲ್ಲೇ ಲೇ ಇನ್ನೊಬ್ಬ ಹೊಡ್ದ ನೋಡ.
ಹ್ಞೂ, ಒಂದು ನಿಮಿಷ ಬಂದೆ ಬಂದೆ.
ಹಾಂ ಸರಿ ಸರಿ ಸರಿ, ತಡಿ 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 ತಡಿ. ಏ ಜೆ ಎಲ್ಲೋ ಲೇ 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 ಅಲ್ಲಿ ಹೊಡ್ಕೊಂಡ್ಕೊಂಡಲ್ಲಿ ಫುಲ್ ಡ್ಯಾಮೇಜ್ ಆಗಿದ್ದಾನೆ. ಅವು ಕಿಲ್ ಎತ್ಕೊಟ್ಟೆ, ನಿಂದೆ ನಿಂದೆ ಕಿಲ್ ಅನ್ಸುತ್ತೆ ಮೋಸ್ಟ್ಲಿ.
ಹ್ಞೂ ಆಯ್ತು ಆಯ್ತು ಆಯ್ತು, ನಂದೇ ನಂದೇ ಎತ್ಕೊಂಡಿದ್ದೆ.
ಹಾಂ ಸರಿ, ಇಲ್ಲೊಂದು ಟ್ರೈನ್ ಬಂತು ಬಾ, ನಾ ಟ್ರೈನಿಗೆ ಹೋಗೋಣ ಬಾ.
ನಡಿ ನಡಿ ನಡಿ, ಸಿಕ್ಕರು.
ಯಾ ಸಿಕ್ಕಿದೆ ಸಿಕ್ಕಿದೆ ಬಾ, ಟಿಕೆಟ್ ತಗೊಂಡಿದ್ದೀನಿ ಬಾ, ಪರವಾಗಿಲ್ಲ.
ಸರಿ ನಡಿಯಪ್ಪ, ಅದಕ್ಕೇನಂತ ಹೋಗೋಣ.
ಟಿಕೆಟ್ ಕನ್ಫರ್ಮ್ ಐತೆ, ಬಂದಾಯ್ತು ಟ್ರೈನ್ಗೆ. ಇಲ್ಲಿನ ಇಬ್ರು ಎನಿಮಿ ಇರ್ತಾರೆ, ಅವರನ್ನ ಕ್ಲಿಯರ್ ಮಾಡ್ಬಿಟ್ರೆ ಪಟ್ಟಂತ ನಮಗೆ ಒಂದು ಅಡ್ವಾಂಟೇಜ್ ಸಿಗುತ್ತೆ, ಇನ್ನೊಂದ್ಸಲಿ ರಿವೇ ಆಗ್ಬೋದು.
ದಬ್ರದಲ್ಲೇ ನನ್ನ ಮಕ್ಳು ನೋಡಿಲ್ಲ, ನೋಡೋಣ.
ನಾನೇ ಹೊಡಿತೀನಿ ಬಾರ, ನೀನು ಸುಮ್ಮನೆ ನಿಂತ್ಕೊಂಡು ನೋಡ್ತಿರೋ ಹೆಂಗ್ ಹೊಡಿತೀನಿ ನೋಡು. ಒಪ್ಪಿ ಏನಾಗ್ತಿದೆ ಅಂತ ಗೊತ್ತಿಲ್ಲ, ಒಬ್ಬನೇ ಹೊಡಿತೀನಿ ಅಂತ ಬಂದ್ಬಿಟ್ಟೆ. ಬೋಸ್ಬಿಟ್ಟು ಒಪ್ಪಿ ಹೆಡ್ ಶಾಟ್ ಡೌನ್ ಆದ ಒಬ್ಬ. ಇನ್ನೊಬ್ಬ ನೋಡಿದ್ರೆ ನಮ್ ಚಾಲೆಂಜ್ ಕ್ಲಿಯರ್ ಆಗುತ್ತೆ. ಓ ಇನ್ನೊಬ್ಬ ಇಲ್ಲಿ ಅಬ್ರದಿಲ್ಲ ಅತ್ತ ಎಲ್ಲ ಓಡಾಡ್ತವನೆ, ಇರ್ಲಿ. ಎ ಐ ಜಿಲ್ ಮಾತ್ರ ಸೈಕ್ ಸೈಕ ಹೆಡ್ ಶಾಟ್ ಬೀಳ್ತವೆ, ಪ್ಲಸ್ ಬಾಡಿ ಶಾಟು. ಇನ್ನು ಎಂ ಪಿ ಫೋರ್ಟಿಲ್ ಅಂತೂ ಕೇಳಂಗೇ ಇಲ್ಲ. ಓಪಿ ಬಾಡಿ ಶಾಟು ಹೆಡ್ ಶಾಟ ಗೊತ್ತಿಲ್ಲ, ಲ್ಯಾಗ್ ಹೊಡಿತು, ಒಟ್ನ ಡೌನ್ ಆಗಿರ್ತಾನೆ. ಬನ್ನಿ ಡೈರೆಕ್ಟು ಭೂಮಿ ಮೇಕ್ ಹೋದ್ಮೇಲೆ ಸಿಗ್ತೀನಿ, ಬನ್ನಿ.
ಭೂಮಿ ಮೇಕೆ ಲ್ಯಾಂಡ್ ಆಗಕ್ಕೆ ಇಲ್ಲೇ ಬರ್ತಾ ಇದೀವಿ, ಕ್ಲಾಕ್ ಟವರಿಗೆ ಬರ್ತಾ ಇದೀವಿ. ಏ ಎರಡು ಇಬ್ರು ಇಬ್ರು ಇಳಿತವ್ರು ನೋಡೈತಾ.
ಸರಿ ಸರಿ ಬಾ, ಹೊಡಿಯೋಣ, ಬೇಗ ಬಾ.
ಹಾ ಬರ್ತಾ ಇದೀನಿ, ನಾನು ಹೊಡಿತೀನಿ. ಇಲ್ಲಿ ಯಾರೋ ಇಳ್ಕೊಂತ ಇದೀನಿ, ನನ್ ಮುಂದೆ ಒಬ್ಬ ಎನಿಮಿ ಇದ್ದಾನೆ. ಓಪಿ ಇಲ್ಲಿ ಯಾರೋ ಇಳಿತಾವನೆ.
ಡಬ್ರದಲ್ಲೇ ನನ್ನ ಮಗನ್ ಕೊಡು, ಹೇಳ್ತೀನಿ ಹೆಡ್ ಶಾಟ್.
ಹಾ
ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಕೊಡ್ತೀನಿ ಕೊಡ್ತೀನಿ ತಡಿ, ವೆಯ್ಟ್ ವೆಯ್ಟ್ ಚಿನ್ನ ವೆಯ್ಟ್ ಚಿನ್ನ. ಓಪಿ ಹೆಡ್ ಶಾಟ್ ಡೌನ್ ಆದ ಅನ್ಕೊಂಡೆ, ಇನ್ನೊಂದು ಹೆಡ್ ಶಾಟು. ಲೇ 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 ಲೇ, ಇಂಥ ಟೈಮಲ್ಲಿ ಲ್ಯಾಗ್ ಹೊಡೆದ್ರೆ ಉರ್ದು ಬಿಡುತ್ತೆ. ಅಯ್ಯೋ ತುಂಬಾ ಉರಿಯುತ್ತೆ. ಲೇ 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 ಸೆವೆಂಟಿ. ಅಯ್ಯೋ ಬಾರ ಬಾರ, ಇಲ್ಲಿ ಎನಿಮಿ ಇದ್ದಾನೆ, ಹೊಡಿ ಬಾರ.
ಬಂದೆ ಬಂದೆ ಬಂದೆ. ಹಾ, ಒಬ್ಬನೇ.
ಅಯ್ಯೋ ರುಬ್ಬದೇನೋ ಕಿಲ್ ಚೋರಿನೇ ಮಾಡ್ಬಿಟ್ಟ.
ಹೌದಾ?
ಇರ್ಲಿ ಇರ್ಲಿ ಇರ್ಲಿ, ಏನು ಮಾಡೋಕ್ಕಾಗಲ್ಲ. ಒಬ್ಬನ್ನ ಕಿಲ್ ಚೋರಿ ಮಾಡ್ಬಿಟ್ಟ, ಇರ್ಲಿ. ಆ ಇನ್ನೊಬ್ಬನ್ನ ಎತ್ತಕಣನ. ಇಲ್ಲೊಬ್ಬ ಎನಿಮಿ ಇದ್ದಾನೆ, ಇವನ್ನ ಮೊದಲು ಕ್ಲಿಯರ್ ಮಾಡ್ಬಿಡೋಣ, ಇಲ್ಲಾಂದ್ರೆ ಇವನೇ ಕ್ಲಿಯರ್ ಮಾಡ್ಬಿಡ್ತಾನೆ. ಓಪಿ ಬಾಡಿ ಶಾಟ್ ಲ್ಯಾಗ್ ಹೊಡಿತೈತೆ, ಹೆಡ್ ಶಾಟ್ ಬಿತ್ತು, ಡೌನ್ ಆದ. ಸೂಪರ್ ಆಗಿ ಡೌನ್ ಆದ. ಇಲ್ಲಿ ಇದೇ ಖುಷಿಗೆ ಒಂದು ಮೊದಲನೇ ಕವನ ಹೇಳೋಣ. ಎನಿಮಿ ಮಾಡ್ತಿದ್ದ ಹೇ ಡ್ರಾಪ್ನ ಲೂಟು, ನಾನ್ ಬಂದ್ ಎಂ ಪಿ ಫಾರ್ಟಿಲ್ ಮಾಡ್ದೆ ಅವನ್ ಎಡ್ಗೆ ಶೂಟು. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದೇ ಡೌಟು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಏನೋ ಒಂದು ಕವನ ಹೇಳ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡಿ. ಏಕೆ ಅಂತ ಅಂದರೆ ನನ್ನ ಚಾನಲ ಬರೀ ನೋಡ್ತಿದ್ದೀರಾ, ಖುಷಿ ಪಡ್ತಿದ್ದೀರಾ, ಆದರೆ ಅಲ್ಲೆಲ್ಲ ಸಬ್ಸ್ಕ್ರೈಬ್ ಬಟನ್ನೇ ಹೊಡಿತಿಲ್ಲ. ಏನು ಮಾಡೋಣ, ನೀವು ಈ ಥರ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನನಗೆ ವೀಡಿಯೋ ಹಾಕೋಕ್ಕೆ ಮೋಟಿವೇಶನೇ ಬರೋಲ್ಲ. ಅದಕ್ಕೋಸ್ಕರ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ವೀಡಿಯೋ ಹಾಕ್ತಿದ್ದಾಗ ಒಂದೊಂದು ಚಿಕ್ಕ ಚಿಕ್ಕ ಕಮೆಂಟ್ ಹಾಕ್ತಿದ್ರೆ ಉಣ್ತಿರ್ಬೇಕು ಮುನ್ನೆನ. ನನ್ನ ಚಾನಲ್ಗೆ ಹಂಗೆ ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ. ಓ ಪಿ ಇಲ್ಲೊಬ್ಬ ಯಾರೋ ಎನಿಮಿ ಬಂದ, ಬಾಡಿ ಶಾಟಲ್ಲೇ ಕ್ಲಿಯರ್ ಮಾಡ್ಬಿಟ್ಟೆ. ನನ್ನ ತಮ್ಮನ ಕಿಲ್ಸೋರಿ ನಾನು ಈ ಸಲ ನಾನು ಮಾಡಿದೆ.
ಅಯ್ಯೋ ನಿನ್ನ, ನಾನ್ ಮಾಡೋಣ ಅಂತಿದ್ರೆ.
ಇರ್ಲಿ ಇರ್ಲಿ ಇರ್ಲಿ, ಅವ್ನು ಎಷ್ಟೊಂದು ನಾನು ಕಿಲ್ಸೋರಿ ಮಾಡಿದ್ದಾನೆ, ಹಂಗಾರು ಬಿಗಿಯಾಗಿ ಹೊಡೆದಿದ್ದೀನಿ. ಇಲ್ಲೊಬ್ಬ ಎನಿಮಿ ಹೊಡೋದ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲಿ ಇಟ್ಲಿ ಸ್ಟ್ಯಾಂಡ್ ಇದ್ದಲ್ಲ, ಇಲ್ಲಿ ಬಂದಿದ್ದೀನಿ. ಓ ಪಿ ಹೆಡ್ ಶಾಟ್ ಅಂತಿದ್ದೆ, ಇದು ಯಾವ್ದಲ್ಲಿ ಹೆಡ್ ಶಾಟ್ ಬೀಳೋದಿಲ್ಲ, ಬಾಡಿ ಶಾಟು ಇಲ್ಲ. ಇದ್ಯಾವ್ದೋ ಕೈ ಬೆಂಕಿ ಗನ್ ಕೈಗೆ ಬಂತು ಬ್ರಹ್ಮೋಸ್. ಓ ಪಿ ಬಾಡಿ ಶಾಟಲ್ಲೇ ಡೈರೆಕ್ಟ್ ನಾಕಾಗ್ಬಿಟ್ಟ. ಯಾವ್ದಲ್ಲಿ ಎ ಜಿ ಸಖತ ಮಾತ್ರ ಬಾಡಿ ಶಾಟ್ ಬಿತ್ತು. ನಾನು ಎ ಜಿ ಹೊಡೆಯೋಣ ಅಂತ ಹೋದ್ರೆ ಬ್ರಹ್ಮೋಸ್ ಬತ್ತೈತೆ.
ಬರ್ಲಿ ಬರ್ಲಿ ಬರ್ಲಿ.
ಇವನಿಗೇನು ಡೈಲಾಗ್ ಹೇಳಕ್ ಗೊತ್ತಿಲ್ಲ, ಅದಕ್ಕೆ ಏನೇನೋ ಹೇಳ್ತವನೆ.
ನಗು ಬರ್ಲಿಲ್ವಾ?
ಅಡ್ಜಸ್ಟ್ ಮಾಡ್ಕೊಳ್ಳಿ, ಬೇಜಾರು ಮಾಡ್ಕೋಬೇಡಿ. ಆ ಓಯ್ ಎನಿಮಿ ಹಾಕದ.
ಲಾ ಅಣ್ಣ, ಬೇಗ ಬರಲಿ, ನಾಕಾಗಿದ್ದೀನಿ, ಬೇಗ ಬರೋ.
ಏ ಬರ್ತಾ ಇದೀನಿ ಬರ್ತಾ ಇದೀನಿ ಚಿನ್ನ, ಬಂದೆ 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 ಬಂದೆ.
ಲೋ ಅಣ್ಣ, ಏನಲ್ಲಿ ನಿದ್ದೆ ಮಾಡ್ತಿದ್ಯಾ? ನಾನು ಅಲ್ಲಿ ಸತ್ತೇ ಹೋದೆ, ಹೋಗು, ಏನನ್ನ ಮಾಡ್ಕೋ.
ಲೇ ನಿನಗೆ ಅದಕ್ಕೆ ನನ್ನ ಅಣ್ಣ ಅನ್ನೋದು, ನಿನ್ನ ತಮ್ಮ ಅನ್ನೋದು. ನೀ ಸತ್ರು ಮತ್ ಬರ್ತಿ ಕಣೋ, ನಾವು ಅಡ್ವಾಂಟೇಜ್ ಗೆದ್ದಿದ್ದಲ್ವಾ. ಓ ಪಿ ಯಾರೋ ಸ್ಕ್ವಾಡ್ ಅಟ್ಯಾಕ್ ಮಾಡ್ಬಿಟ್ರೆ ಇವತ್ತು ಕಣೋ ಏನೇನೋ ಬಿಡ್ಬೋದು. ಓಕೆ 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 ಇರ್ಲಿ ಪರವಾಗಿಲ್ಲ, ಏನೋ ಆಯ್ತು. ಫುಲ್ಲು ಸ್ಕ್ವಾಡ್ ಅಟ್ಯಾಕ್ ಮಾಡ್ಬಿಟ್ರೆ ಗೈಸ್, ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ. ಇವ್ನು ಏನೇನೋ ಮಾಡ್ತಾವನೆ, ಇವ್ನು ಬರ್ ಬಂದ ಬರ್ತಾವನೆ ಅನ್ಸುತ್ತೆ. ಓ ಪಿ ಫಸ್ಟ್ ಇವನನ್ನ ಕ್ಲಿಯರ್ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಇಲ್ಲಿ ಇಬ್ರು ಇದಾರೆ, ಹೆಂಗ್ ಕ್ಲಿಯರ್ ಮಾಡೋದಂತ ಗೊತ್ತಾಗ್ತಿಲ್ಲ. ಸ್ಕ್ವಾಡ್ ಅಟ್ಯಾಕ್ ಮಾಡಿತ್ತು, ಓ ಪಿ ಬಾಡಿಶಾ ಡೌನ್ ಆದ ಅನ್ಕೊಂಡೆ, ಇಲ್ಲ ಇಪ್ಪತ್ತು ಇಪ್ಪತ್ತು ಬಿತ್ತು. ನೋಡಿದ್ರೆ ಲ್ಯಾಗ್ ಬೇರೆ ಹೊಡಿತಾ ಐತೆ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಬಾಂಬ್ ಹಾಕೋಣ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಇದಾರೆ. ಒಟ್ಟ ನಾಲ್ಕು ಜನ ಅಟ್ಯಾಕ್ ಮಾಡಿರೋದು ಕನ್ಫರ್ಮ್. ಅಲ್ಲೊಬ್ಬ ಓಡೋದ, ಇಲ್ಲೊಬ್ಬ ಇದ್ದಾನೆ, ಇನ್ನೊಬ್ಬ ಅತ್ತ ಓಡೋದ. ಮೋಸ್ಟ್ಲಿ ಅವ್ರು ಎಂಥದ್ದು ಅಭಿವೃದ್ಧಿಗಳು ಗೊತ್ತಿಲ್ಲ. ಮೋಸ್ಟ್ಲಿ ನಾಲ್ಕು ಜನ ಬೇರೆ ಬೇರೆರೋ, ಇಲ್ಲ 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 ಬೇರೆ ಬೇರೆ ಅಲ್ಲ, ಒಬ್ಬೊಬ್ರೆ ಎಲ್ಲ ಸ್ಕ್ವಾಡೆ ಬೇರೆ ಬೇರೆಯವರು. ಅಲ್ಲೊಬ್ಬ ಇದ್ದಾನೆ. ಮೊದ್ಲು ಈ ನನ್ನ ಮಗು ನೀರೊಳಗೆ ಈಜಾಡ್ತಿದ್ದೆ. ಎಲೆ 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 ನೀರೊಳಗೆ ಈಜಾಡ್ಬೇಡ, ಹೋಗಿ ಡೈರೆಕ್ಟ್ ಲಾಬಿಗೆ ಹೋಗಿ ಈಜಾಡು. ಓ ಲಾಬಿಗಾರ ಹೋಗು, ಎಲ್ಲಾರು ಹೋಗು. ಅವನನ್ನ ಮೊದಲು ಕ್ಲಿಯರ್ ಮಾಡ್ಕೋಬೇಕು, ಇಲ್ಲಿರೋನ ಮೊದಲು ಕ್ಲಿಯರ್ ಮಾಡ್ಬೇಕು. ಇಲ್ಲಿ ಓ ಪಿ ಬಾಡಿಶಾ ಡೌನ್ ಆಗ್ತಾನೆ, ಇಲ್ಲ ಡೌನ್ ಇಲ್ಲ, ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ. ನನ್ನ ತಮ್ಮನೇ ಡೌನ್ ಮಾಡ್ಬಿಟ್ಟ.
ಹಿಂಗೆ ನಾವು ಸುಮ್ಮನೆ ಹೆಂಗ ಬಿಟ್ಟಿದ್ವಿ ನಮ್ಮಂತವ್ರನ್ನ.
ಹೆಂಗೆ ನಾವು ಇಲ್ಲ ಏನು ಇಲ್ಲ ಲೇ, ಕಿಲ್ ಚೋರಿ ಮಾಡ್ಬಿಟ್ಟು ಹೆಂಗೆ ನಾವು ಅಂತಿದೀಯ? ಏ ಮತ್ತೆ ಕಿಲ್ ಚೋರಿ ಮಾಡ್ದಲ್ಲೇ
ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ. ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ನೀನು ಕರ್ಕೊಳ್ಳಿಲ್ಲ ಅಂದ್ರೆ ಇಷ್ಟೊತ್ತಿಗೆ ಇಪ್ಪತ್ತು ಕಿಲೋ ಹೊಡೆದಿರೋ ಕಣ.
ಲಾ ಅದು ಹೆಂಗಲ್ಲ, ನೀನೇ ಎಲ್ಲ ಕಿಲ್ ಚೋರಿ ಮಾಡ್ಬಿಟ್ಟಿ ನಮ್ಮಂತವ್ರಿಗೆ ಏನ್ ಮಾಡ್ಸಕ್ಕೆ?
ಲೇ ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಇನ್ನೊಬ್ಬನ ಯಾರನ್ನ ಹೊಡ್ದ, ಇವನೇ ಹೊಡ್ದ, ಇವನೇ ಹೊಡ್ದ, ಇವನೇ ಹೊಡೆದ್ಬಿಟ್ಟ. ಇರ್ಲಿ, ಎಂ ಬಿ ಫೋರ್ಟಿಲಿ ನಾನು ಹೊಡೆಯೋಣ ಅನ್ಕೊಂಡು ಇವನೇ ಹೊಡೆದ್ಬಿಟ್ಟ. ಏನ್ ಮಾಡೋದು, ಇತ್ತ ಎಲ್ಲೆಲ್ಲ ಹೋಗ್ತಾ ಇದ್ದೀನಿ. ಒಂದ್ ಸ್ವಲ್ಪ ವಾಯ್ಸ್ ಜೋರಾಯ್ತು, ಬೇಜಾರು ಮಾಡ್ಕೊಬೇಡಿ. ಇಲ್ಲಿ ಏನೋ ತಗೊಂಡೆ, ಇಲ್ಲಿ ಯಾರೋ ಸೋಲೋ ಡೇರ್ ತಗೊಂಡಿದ್ದಾರೆ ಬರ.
ನಡಿ ನಡಿ ಹೋಗೋಣ, ನಿದ್ದೆ ಮಾಡೋಣ.
ಥೋ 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 ಲೇ ನಿದ್ದೆ ಮಾಡೋಣಲ್ಲ, ಹೊಡಿಬೇಕಣೋ. ನೀನು ಸೋಲೋ ಡೇರ್ ತಗೊಂಡಿದ್ದಾರೆ, ಹೊಡಿಯಕ್ ಹೋಗ್ಬೇಡ, ಸುಮ್ನೆ ಹೋಗು. ಅವರು ಎಲ್ಲೆಲ್ಲೆಲ್ಲೆಲ್ಲೆಲ್ಲೆ ಸೂತು ಏನಾಗ್ತಾ ಇತ್ತ ಇದು? ನಾನು ಲ್ಯಾಂಡ್ ಮ್ಯಾನ್ ಇಕ್ತಿದ್ದೀನಿ, ಮತ್ತೆ ನಾನು ಅಲ್ಲೇ ಹೋಗಿ ನಾನೇ ಬ್ಲಾಸ್ಟ್ ಆಗ್ತಿದ್ದೀನಿ.
ನೀನ್ ದೊಡ್ಡ ತಿಕ್ಲು.
ಹಂಗೆಲ್ಲ ಹೇಳ್ಬಾರ್ದು, ಹಂಗೆಲ್ಲ ಹೇಳ್ಬಾರ್ದು. ಅವೆಲ್ಲ ಕಟ್ ಮಾ ಅವೆಲ್ಲ ಕಟ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡ. ಇವೆಲ್ಲ ಹೇಳಕ್ ಹೋಗಲ್ಲ, ಕಟ್ ಮಾಡಿ ಕಟ್ ಮಾಡಿ ಬಿಸಾಕ್ತೀನಿ, ಇರ್ಲಿ. ಇಲ್ಲೊಬ್ಬ ಕ್ರೌಡ್ ಅಂದ್ರೆ ಕ್ರೌಡ್ ಐತೆ ನಮ್ಮ ಮನೇಲಿ, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ಏನು ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡಲೇಬೇಕು. ಮಾತಾಡ್ಬೇಡ್ರಿ ಸುಮ್ಮನೆ, ಒಂದು ವೈಟ್ ನೀವು ಮಾಡಿ. ಇರಲಿ, ಏನು ಹೇಳೋದು, ಇರಲಿ ಇರಲಿ, ಮರ್ತೋಗಿಲ್ಲ, ಇರಲಿ, ಹೇಳ್ತಾ ಇದ್ದೀನಿ. ಈ ಮ್ಯಾಚು ಫುಲ್ ಫನ್ನು, ನನ್ನ ಕಿಲ್ಸ್ ಆಯಿತು ಟೆನ್ನು. ಸೋಲೋ ಡೇರ್ ಕೊಟ್ಟಾದ್ಮೇಲೆ ಅವನನ್ನ ಸಾಯ್ಸೋಣ, ಓಕೆನಾ?
ಓಕೆ ಓಕೆ ಬಾರವಣ್ಣ.
ಇರ್ಲಿ, ನಾನು ಹೆಂಗೆ ಹೇಳ್ತೀನೋ ಹಂಗೆ ಕೇಳು. ಅವ್ನು ಹೋದ್ರೆ ಹೊಡಿಬೇಡ, ಅವ್ನು ಅಲ್ಲೇ ಇರ್ಲಿ. ಅವನ್ನೆಲ್ಲ ಫುಲ್ ಸೋಲೋ ಡೇರ್ ಕೊಟ್ಟಾದ್ಮೇಲೆ ಹೊಡಿ, ಯಾಕೆಂದ್ರೆ ಎನಿಮಿಗಳು ಕಡಿಮೆ ಇದ್ದಾರೆ ಅದಕ್ಕೆ, ಓಕೆನಾ?
ಇಲ್ಲ ಅಣ್ಣ, ನಾನು ಹತ್ರಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ, ಆದ್ರೆ ಹೊಡಿತೀನಿ, ಇಲ್ಲ
ಏ ಹೊಡಿಬೇಡ ಕಣ, ಹೇಳ್ತಿಲ್ವನೋ ನಾನು. ಇಲ್ಲೇ ಮುಂದೆನೆ ಇದ್ರು ಹೊಡಿತಾ ಇಲ್ಲ ನಾನು, ನೋಡಲ್ಲಿ ಅವ್ನು ಮುಂದೆನೆ ಇದ್ದಾನೆ, ನಾನು ಹೊಡಿತಿಲ್ಲ. ಯಾಕೆ ಅಂತ ಅಂದ್ರೆ ಅವ್ನು ಫುಲ್ ಸೋಲೋ ಡೇರ್ ಕೊಡ್ಲಿ, ಆಮೇಲೆ ನಾನು ಹೊಡಿಯೋಣ.
ನಾವಂದ್ರೆ ಸುಮ್ಮನೆ ಅನ್ಕೊಂಡಿದ್ಯಾ? ಕಿಲ್ ಜಾಸ್ತಿ ಆಗ್ಬೇಕು ನಮಗೆ.
ಲೇ ಕಿಲ್ ಜಾಸ್ತಿ ಆಗ್ಬೇಕಂದ್ರೆ ನೋಡಲ್ಲ, ಅಲ್ಲಿ ಮುಂದೆ ಇದ್ದಾನೆ, ಹೊಡೆದಿಲ್ಲ. ಓ ಹೊಡಿಬೇಡ ಹೊಡಿಬೇಡ ಹೊಡಿಬೇಡ.
ಹೆಂಗೆ ನಾವು ಹೊಡೆದೇ ಹೊಡಿತೀವಿ.
ಇಲ್ಲಿ ಎಂತನಲ್ಲೇ ನಾನೇ ಹೊಡಿವಲ್ಲ, ನೀನ್ ಯಾರಲ್ಲೇ, ನಾನೇ ಹೊಡಿವ್ಕೊಣು ನಿಜ. ಚೂ ಮುಂದೆ ಅಂತ ನನ್ನ ಮಕ್ಕಳ ಲೇ ಇವನ್ ಚೂ ಕರೆಕ್ಟು. ಇವ್ ಸೋಲೋಡೇರನ್ನಲ್ಲ, ಸೋಲೋಡೇರನ್ ಎಲ್ಲಿ?
रुको जरा, सबर करो, बोला धक्का बुक्की नहीं करने का, आराम से लेने का। हाँ।
ಅವ್ನು ಮೇಲ್ಗಡೆ ಇದ್ದ, ನೀನು ಹೊಡಿ ಬೇಗ, ಓಡು ಓಡು ಮೇಲ್ಗಡೆ ಮನೆ ಮೇಲೆ.
ಓ, ಮನೆ ಮೇಲೆ ಇದಾನ, ಹೋಗ್ತಾ ಇದೀನಿ ಹೋಗ್ತಾ ಇದೀನಿ ಬಾರಲ್ಲಿ. ನಿನ್ನಿಂದಾಗ ನಾನು ಕಿಲ್ಲೇ ಮಿಸ್ ಮಾಡ್ಕೊಂಡೆ, ಇನ್ನೊಂದು ಬಿಡ್ತೀನಿ ನಾನು. ಐ ಕೆಳಕ್ ನೆಗರುತ್ತೀಯ, ಮಾಡ್ತೀನಿ ತಡಿ ನಿನ್ನ ಅಜ್ಜಿ. ಓ ಪಿ ಬಾಡಿ ಶಾಟ್ ಅನ್ನೋಕೆ ಗ್ಲೋವಲ್ ಹಾಕೊಂಬಿಟ್ಟ. ಈಗ ದಿಮಿತ್ರಿ ಬೇರೆ ಹಾಕೊಂಡಿದ್ದಾನೆ, ಫೋನ್ ಬೇರೆ ಲ್ಯಾಗ್ ಹೊಡಿತೈತೆ. ನೀನೇ ಹೊಡೆದಲ್ಲ ಅಲ್ಲಿ.
ಹೆಂಗೆ ನಾವೆಲ್ಲ ಕಡೆ ಕಿಲ್ ದೋಚ ನನ್ನ ಮಕ್ಕಳು.
ಹಾ, ಬರೇ ದೋಚ್ಕೊಂಡೇ ಇರು. ಇಲ್ಲಿ ಯಾರೋ ಎನಿಮಿ ಇದ್ದಾನೆ. ಓ ಲೇ ಲೇ ಲೇ, ಅವ್ನು ಸೋಲೋ ಡೇರ್ ಕೊಟ್ಟೆ ಬಿಡನ್ ಕಣೋ. ಬರ್ತವ್ರೆ ಎನಿಮಿಗಳು, ಈಗ ತಾನೇ ಒಬ್ಬ ಹೇಳ್ದ ಕಣೋ. ನೋಡೋ ನೋಡೋ, ಬಿಗ್ಗೆ ಹೊಡಿಯೋ, ಬಿಗ್ಗೆ ಕಿಲ್ ಸಿಗ್ತವೆ.
ಹಾ ಹೊಡಿತೀನಿ, ಸರಿಯಾಗಿ ಹೊಡಿತೀನಿ ಹಂಗೆ.
ಹ್ಮ್, ಸರಿ ಸರಿ, ಸರ್ರೆ ಹೊಡಿ ಸರ್ರೆ ಹೊಡಿ, ಬಿಗ್ ಬಿಗ್ಗೆ ಹೊಡಿಬೇಕು. ಅಲ್ಲೊಬ್ಬ ಎನಿಮಿ ಇದ್ದಾನೆ, ಬಾ ಹೊಡಿಯೋಣ. ನಾನೇ ಹೊಡಿತೀನಿಲ್ಲ, ನೀನೇ ಹೊಡಿ.
ಆಯ್ತಾಯ್ತು, ನಾನೇ ಹೊಡಿತೀನಿ ತಾಳು ನೋಡೋಣ.
ಜೋರಾಗಿ ಹೇಳದೆ ನಾನೇ ಹೊಡಿತೀನಿ ಅಂತ. ನಾನೇ ಅಲ್ಲಿ ಕಂಟೆಂಟಿಗೆ ಗೈಸಿ ಕೆಲ್ಸದ್ ಬೇಡವಾ. ಬಾಂಬ್ ಬೇರೆ ಹಾಕ್ದೆ ಗೈಸ್, ಈಗ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ. ಇದೆಂತ ಬ- ಬ್ರಹ್ಮೋಸ್ ಬಿಟ್ಟೆ ಆಲಿಲ್ಲ. ಎ ವಿ ಜಿಲಿ ಓ ಪಿ ವರ್ಷ ಡೌನ್ ಆದ. ಇಲ್ಲೊಬ್ಬ ಯಾರೋ ಎನಿಮಿ ಹೊಡಿತವನೆ, ಇಲ್ಲೂ ಹೊಡಿತವನೆ, ಮುಂದೆ ಹೊಡಿತವನೆ, ಹಿಂದೆ ಹೊಡಿತವನೆ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಈ ಒಂದು ಕಿಲ್. ನಮ್ಮ ಫ್ರೆಂಡ್ ಹೆಸರು ಪವನ್, ನನ್ನ ಸ್ಕಿಲ್ಸ್ ಆಯ್ತು eleven. O P head shot. ಇಲ್ಲ ಇಲ್ಲ, ಓ ಪಿ ಓ ಪಿ ಓ ಪಿ. ಲೇ ಲೇ ಲೇ, ಒಂದ್ ಸೆವೆಂಟಿ ಸೆವೆನ್ ಹೆಡ್ ಬಿಟ್ಟಿದ್ ಕಣೋ. ಲೇ ಪ್ಲೀಸ್ ಕಣೋ, ಲೇ ಸಿಗಾಕಳೇಬೇಕು ಕಣೋ ಪ್ಲೀಸ್. ನನಗೆ ಸಿಗಾಕಳಿಲ್ಲ ಅಂದ್ರೆ ಫ್ರೀ ಫೈರ್ ಆಡೋದೇ ಇಲ್ಲ ನಿನ್ನ ಅಜ್ಜಿ. ಲೇ ಅಷ್ಟೊಂದು ಹೊಡೆದಿದ್ದೀನಿ. ಲೇ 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 ಲೇ, ಎಲ್ಲೋ ಎಲ್ಲೋ ಅದ್ನ ನನ್ನ ಮಗ. ಲೇ ಒಂದೇ, ಓ ಅಣ್ಣ ಇಲ್ಲಿದ್ದಾನೆ. ಓ ಲೇ, ಇವನೇ ಹೊಡೆದು ಇವನೇ ಗ್ಲೋವಲ್ ಹಾಕೊಂಡಿದ್ದಾನೆ. ಲೇ ಎಂತನಲ್ಲಿ ಓ ಪಿ ವರ್ಷ ಡೌನ್ ಆದ, ಸೂಪರ್.
ಕದ ಮಾಡ್ದೆ ಬಿಡಲಿ.
ಹಾ ಸರಿ ಸರಿ, ಇವನು ಡೌನ್ ಮಾಡಾಯ್ತು. ಇನ್ನ ಸಿಕ್ಸ್ ಫೈವ್ ಅಲೈಸ್ ಇದಾರೆ. ನಮ್ದಲ್ಲೇ ಬಿಗ್ಗೆಗೆ ಕಿಲ್ ಮಾಡ್ಕೊಂಡಿದೀವಿ.
ಲೋ ಅಲ್ಲೆಲ್ಲ ಅವ್ನು ನೋಡ, ಅವನು ಎಲ್ಲೋ ಕಲರ್ ಬಟ್ಟೆ ಹಾಕೊಂಡ್ಲೋ ನೋಡ್ಕೊಳ್ಳೋ.
ಯೆಲ್ಲೋ ಕಲರ್ ಬಟ್ಟೆನೋ ರೆಡ್ ಕಲರ್ ಬಟ್ಟೆನೋ ಒಟ್ನಾಗಿ ಯಾವನ್ ಸಿಕ್ಕಿದ್ರು ಹೊಡಿತಾ ಇರ್ತೀನಿ. ಇಲ್ಲಿ ಮೋಸ್ಟ್ಲಿ ಸ್ಕ್ವಾಡ್ ಇರಂಗಿದಾರೆ ನನ್ಗನ್ಸಿದ ಪ್ರಕಾರ. ಪಕ್ಕಾ ಸ್ಕ್ವಾಡ್ ಇರ್ತಾರೆ, ಹುಷಾರಾಗಾಡು, ಓಕೆನಾ?
ಓಕೆ ಅಣ್ಣ.
ಸರಿ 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 ಸರಿ, ಈತ ಇಲ್ಲಿ ಎನಿಮಿ ಇದಾನೆ, ಹೊಡಿ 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 ಹೊಡಿ, ಹುಡುಗಿ ಹುಡುಗಿ ಹುಡುಗಿ, ಅಮ್ಮಿ ಅಮ್ಮಿ ಅಮ್ಮಿ.
ಏ ಹಾಕ್ತಾನೆ ದುಡ್ಡು ಹಾಕದೆ ಅವ್ರಿಗೆ.
ಲೇ ವಡಿ ಅಂದ್ರೆ ಮಾತಾಡ್ಸಿ ಅಷ್ಟೇ, ನಿನಗೆ ಅಷ್ಟೊಂದು ಡ್ಯಾಮೇಜ್ ಕೊಟ್ಟಾರಲ್ಲ ಲೇ. ಏ,
ಸರಿ ಸರಿ ಹೊಡಿತೀನಿ ತಾಳಪ್ಪ, ಬೇಜಾರ ಬೇಡ.
ನನ್ನ ಮೂವತ್ತು ವರ್ಷದ ಜೀವನದಲ್ಲಣ ಅಣ್ಣ ಒಬ್ಬರ ಜೊತೆ ಕಿತ್ತಾಡಿಲ್ಲಣ್ಣ ನಾನು. ಅಷ್ಟು ಒಳ್ಳೆ ಹೆಸರು ತಗೊಂಡಿರೋ ಹುಡುಗ ನಾನು ಪೆರೇಸಂದ್ರದಲ್ಲಿ. ನೀವು ಕೇಳಿ.
ಲೇ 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 ಹುಷಾರು ಲೇ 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 ಲೇ, ಒಪ್ಪಿ ಟೀಮ್ ಸಪೋರ್ಟ್ ಮಾಡ್ದಲ್ಲ, ಸೂಪರ್.
ಹೆಂಗೆ ನಾವಂದ್ರೆ ಸುಮ್ಮನೆ ಅನ್ಕೊಂಡಿದ್ಯಾ? ಹುಲಿ ಹುಲಿ ನಾನು.
ಸರಿ ಸರಿ, ಹುಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಾವು ಇಲ್ಲೊಬ್ಬ ಇಲ್ಲಿ ಹೊಡಿಯಕ್ ಬಂದಿವಿ. ಓ ಇಲ್ಲಿ ಹೊಡೆದಾಕಿದ್ವು. ಇನ್ನೊಬ್ಬ ಪಕ್ಕದಲ್ಲಿ ಯಾರೋ ಗುಳ್ಳೆನರಿ. ಅಲ್ಲ ಅಲ್ಲ ಅಲ್ಲ, ಅಮ್ಮಿ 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 ಅಕ್ಕ, ನೀನ್ ಕೋಳಿ ಪುಕ್ಕ ಮಾಡ್ತೀನಿ ಬಾ, ನಿನ್ನ ಮಾಡ್ತೀನಿ. ನಮ್ಮ ಫ್ರೆಂಡ್ ಹೆಸರು ಪವನ್ ಕುಮಾರ್ ಬಿ ಪಿ. ಇಲ್ಲಿ ಬಂದ್ಲು ಒಬ್ಳು ಪಾಪಿ.
ಕಚ್ಕೊಂಡ್ ಬಿದ್ಬಿಡ್ತು ಗೈಸ್. ಹೆಡ್ ಶಾಟ್ ಸಾಕಾದ ಬಿತ್ತು ಮಾತ್ರ. ಏ ಜಿಲಿ ಬೆಂಕಿ. ರೆಡ್ ನಂಬರು ನೀನ್ ಯಾಕೋ ನಾಕದೆ?
ನಮ್ಮ ಮನೇಲಿ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು, ನೆಟ್ವರ್ಕ್ ಇಲ್ಲ, ಹೊರಟೋದೆ ಬ್ಯಾಕು. ಸಾರಿ, ಬಾಯ್.
ಏ ಬಾಯಿಗಿ ಅನ್ನಂಗೆ ಇಲ್ಲ. ಏನಾಯ್ತು? ಯಾರ ನಿಮ್ಮ ಅಮ್ಮ ಬಂದ್ರನೋ?
ಏ ಹಂಗೇನಿಲ್ಲ, ನೆಟ್ವರ್ಕ್ ಇಲ್ಲ ಕಣಲ್ಲಿ. ಆಡ್ಸು ಆಡ್ಸು.
Oh my god, O P O P O P guys. ನಮ್ಮ ತಮ್ಮ ಯಾಕೋ ಹೋಗ್ಬಿಟ್ಟ ಅನ್ಸುತ್ತೆ. ಓ, ಇಲ್ಲೊಬ್ಬ ಎನಿಮಿ ಇದಾನೆ, ಅವ್ನು ಕ್ಲಿಯರ್ ಮಾಡಿದ್ರೆ ನಮ್ದೇ ಬುಯ್ಯ. ನೋ ಊರಿಗೆ ಬೇಕು ಸಾಗು. ನಾನು ಈಗ ಕಿಲ್ ಮಾಡಿ ಎನಿಮಿ ಹೆಸರು ನಾಗು. ಒಂದು ವಾಯ್ಸು ಹೆಂಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತೆ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ.
ಲೋ, ನಾನು ಬಂದೆ ಕಣ, ಈಗ ಈಗ ಬಂದೆ ಬಂದೆ ಬಂದೆ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಈಗ ಬಂದು ಏನು ಮಾಡ್ತೀಯ ಕಂದ? ನಾನೆಲ್ಲ ಹೊಡೆದಾಕ್ತಾಯ್ತು, ಬುಯ್ಯ ಆಯ್ತು.
ಅಲ್ಲ, ಬುಯ್ಯನೇ ಮಾಡ್ಬಿಟ್ಟೇನೋ ಹಂಗಾರೆ. ಗಾಯ್ಸ್ ನೋಡಿ ಗಾಯ್ಸ್, ಬುಯ್ಯ ಮಾಡಿದ ನಮ್ಮ ಅಣ್ಣ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಸಪೋರ್ಟ್ ಮಾಡಿ.
ಓಕೆ ಗಾಯ್ಸ್, ನಿಮ್ಗೇನಾದ್ರು ವಿಡಿಯೋ ಇಷ್ಟ ಆಗಿದ್ರೆ, ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದೇ ಥರ ಕಂಟೆಂಟ್ ಕೂಡ ತರ್ತಾ ಇರ್ತೀನಿ. ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಡ್ತೀನಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.
ಕುತ್ಕೊಂಡು ಮಾತಾಡಕ್ಕೆ ವಿಡಿಯೋ.
ಓಕೆ ಗೈಸ್, ಇಷ್ಟೇ ವಿಡಿಯೋ. ಈಗ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, love you all. Bata Tata ಬಟ.